Down, BJP! Down, down, BJP! ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಬಡವರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ರೈತರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ. ಯೂತ್ ಕಾಂಗ್ರೆಸ್ ಜಿಂದಾಬಾದ್! ಯೂತ್ ಕಾಂಗ್ರೆಸ್ ಜಿಂದಾಬಾದ್! ಯೂತ್ ಕಾಂಗ್ರೆಸ್ ಜಿಂದಾಬಾದ್!
ಇವತ್ತು ಕೇಂದ್ರ ಸರ್ಕಾರ 50 ರೂಪಾಯಿ ಗ್ಯಾಸ್ ಬೆಲೆ ಏನ್ ಜಾಸ್ತಿ ಮಾಡಿದ್ದಾರೆ, ಅದು ತುಂಬಾ ಇದಾಗ್ ಮಾಡ್ತಾರೆ ಜನಕ್ಕೆ. ಏನಕ್ಕಂದ್ರೆ 50 ರೂಪಾಯಿ ನಾವು ಜನಕ್ಕೆ ಆಗಲ್ಲ, ಜಾಸ್ತಿ ಆಗಲ್ಲ ಆಗಲ್ಲ ಅಂತ ಇದ್ ಮಾಡ್ತಾ ಇದಾರೆ ಅವರು. ಪ್ರತಿಯೊಂದು ಸತಿನೂ ಏನು ಡೀಸೆಲ್ ಬೆಲೆ ಆಗಿರ್ಬೋದು, ಪೆಟ್ರೋಲ್ ಬೆಲೆ ಆಗಿರ್ಬೋದು, ಗ್ಯಾಸ್ ಬೆಲೆ ಆಗಿರ್ಬೋದು, ಉಜ್ವಲ ಯೋಜನೆ ಅಂತ ಇದ್ ಮಾಡ್ತಾರೆ, ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಇದಕ್ಕೆ ಈ ತರ ಇದ್ ಮಾಡ್ಕೊಂಡು ಹೋದ್ರೆ ಜನಕ್ಕೆ ತುಂಬಾ ಇದಾಗುತ್ತೆ. ನಾವು ಯೂತ್ ಕಾಂಗ್ರೆಸ್ ಇಂದ, ಬೆಂಗಳೂರು ಕೇಂದ್ರದಿಂದ ಮತ್ತೆ ಗಾಂಧಿನಗರ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಮಾಡ್ತೀವಿ. ಇವ್ರನ್ನ ಕೇಳ್ಬೇಕು ಸರ್. ಏನಕ್ಕಂದ್ರೆ ಇವಾಗ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ, ಬಿಜೆಪಿ ಅಪೋಸಿಷನ್ ಪಾರ್ಟಿ ಐತೆ. ಅವರು ಪ್ರತಿ ನಿತ್ಯನೂ ಪ್ರೊಟೆಸ್ಟ್ ಮಾಡ್ತಾನೆ ಇದಾರೆ. ಯಾತಕ್ಕೆ ಪ್ರೊಟೆಸ್ಟ್ ಮಾಡ್ತಾರೋ ಅಂತ ಇದುವರೆಗೂ ಜನಕ್ಕಂತೂ ಗೊತ್ತಿಲ್ಲ. ಅವನ್ನೇ ಕೇಳ್ಬೇಕು. ಇವಾಗ ಸ್ಟೇಟ್ ಸೆಂಟ್ರಲ್ ಗವರ್ಮೆಂಟ್ ಏನಾಯ್ತು, ಇವಾಗ ಸೆಂಟ್ರಲ್ ಗವರ್ಮೆಂಟ್ ವಿರುದ್ಧ ಅವ್ರು ಮಾಡಿದ್ರೆ ತುಂಬಾ ಒಳ್ಳೇದು.
ಸರ್, ಇದು ಪ್ರೈಸ್ ಇನ್ಕ್ರಿಮೆಂಟ್ ಆಗಿದೆ. ಪೆಟ್ರೋಲ್, ಡೀಸೆಲ್ ಎಲ್ಲ ಇನ್ಕ್ರಿಮೆಂಟ್ ಆಗಿದೆ. ಗ್ಯಾಸ್ ಬೆಲೆ ಇನ್ಕ್ರಿಮೆಂಟ್ ಆಗಿದೆ. ಇವಾಗ ಸಾವ್ಕಾರ್ಗೆ ಏನು ಪ್ರಾಬ್ಲಮ್ ಇರಲ್ಲ ಗ್ಯಾಸ್ ಬೆಲೆ 50 ರುಪೀಸ್. ಇವಾಗ ಬಡವ್ರಿಗೆ ಎಲ್ಲ ಕಷ್ಟ ಪಡೋರು ಹೆಂಗ್ ಇದು ಪೇ ಮಾಡ್ತಾರೆ 50 ರುಪೀಸ್ ಜಾಸ್ತಿ ಆದ್ರೆ? ಅದಕ್ಕೋಸ್ಕರ ಇದು ಹೋರಾಟ ಮಾಡ್ತಾರೆ.
ಏನು ಕೇಂದ್ರ ಬಿಜೆಪಿ ಸರ್ಕಾರ ಬಡ ಜನ ಹೊಟ್ಟೆ ಮೇಲೆ ಬರೆ ಎಳೆಯುವಂತ ಕೆಲಸ ಮಾಡಿದ್ದಾರೆ ಹೊರತು ಜನ ಪರವಾದ ಕೆಲಸ ಏನು ಮಾಡಿಲ್ಲ. ಏನು ಈ 11 ವರ್ಷ ಆಯ್ತು ಸರ್ಕಾರ, ಕೇಂದ್ರ ಸರ್ಕಾರ ಬಂದು ಅಚ್ಚೇ ದಿನ ಅಂತಾರೆ. ಯಾವ ಅಚ್ಚೇ ದಿನ ಬಂದಿದೆ ಅಂತ ದೇವರಾಣೆಗೂ ನಮಗೂ ಗೊತ್ತಿಲ್ಲ. 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿಲ್ಲ. ಮೋದಿ ಅಕೌಂಟ್ ಮಾಡಿಸ್ಕೊಳ್ಳಿ ಅಂತ ಅಂದ್ರು. ಅದು 10,000 ಅಕೌಂಟ್ ಚಾರ್ಜ್ 10,000 ಹಾಕ್ತೀವಿ ವರ್ಷಕ್ಕೆ. ಇದೇ ಅಚ್ಚೇ ದಿನ ಅನ್ಸುತ್ತೆ ನಮ್ಗೆ ಗೊತ್ತಿರಂಗೆ. ಮುಂದಿನ ಹೋರಾಟ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ ರಾಜ್ಯಾದ್ಯಂತ ಫುಲ್ಲು ಪ್ರತಿಭಟನೆ ಮಾಡಕ್ಕೆ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ, ಎಲ್ಲ ಅಸೆಂಬ್ಲಿಲೂ ಪ್ರತಿಭಟನೆ ಮಾಡಕ್ಕೆ. ಅದ್ ಬಿಟ್ಟು ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಮೇಲೆ 2 ರೂಪಾಯಿ ಸೆಸ್ನ ಏನ್ ಏರಿಕೆ ಮಾಡಿದ್ದಾರೆ, ಅದನ್ನ ಹೇಳ್ತಾರೆ ಇವರು ಆರ್ ಅಶೋಕ್ ಅವ್ರು ಹೇಳ್ತಾರೆ, ಅದು ಏನ್ ಜನಸಾಮಾನ್ಯ ಮೇಲೆ ಹೊರೆ ಬೀಳ್ತಾ ಇಲ್ಲ, ಈ 50 ರೂಪಾಯಿ ಏನ್ LPG cylinder ಬೆಲೆ ಏರಿಕೆ ಆಗಿದೆ ಅದು ಹೊರೆ ಬೀಳ್ತಾ ಇಲ್ಲ ಅಂತ ಹೇಳ್ತಾರೆ. ಅದು ಒಂದಲ್ಲ ಒಂದ್ ರೀತಿ ಡೈರೆಕ್ಟ್ ಆಗಿ ಬೀಳ್ತಾರೆ, ಇಂಡೈರೆಕ್ಟ್ ಆಗಿ ಗ್ರಾಹಕರ ಮೇಲೆ ಬೀಳ್ತಾ ಇರೋದು, ಜನಸಾಮಾನ್ಯರ ಮೇಲೆ ಬೀಳ್ತಾ ಇರೋದು. ಅದಕ್ಕೋಸ್ಕರ ಏನಿದು 50 ರೂಪಾಯಿ ಜಾಸ್ತಿ ಮಾಡಿದ್ರೆ ಅದು ಅದಕ್ಕೋಸ್ಕರ ಇದ್ರ ವಿರುದ್ಧ ಪ್ರತಿಭಟನೆ ಮಾಡಕ್ಕೆ ಯುವ ಕಾಂಗ್ರೆಸ್ ವತಿಯಿಂದ ಗಾಂಧಿನಗರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ.